ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು French fries ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ಹೊರಗಡೆ, ನಿಮಗೆ ಗೊತ್ತು. ಮನೇಲಿ ಹೇಗೆ ಮಾಡೋದು ಅಂತ ಸುಲಭವಾಗಿ ನಾನು ತೋರಿಸ್ಕೊಡ್ತೀನಿ. ತುಂಬ ಈಸಿ ಮೆಥಡು ಇದು. ಬಂದು ನಮ್ಮ ಯಜಮಾನ್ರು ನಾನು ಕಟ್ ಮಾಡಿಕೊಡ್ತೀನಿ ಕೊಡು ನೀಟಾಗಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರೇ ಕಟ್ ಮಾಡಿ ಎಲ್ಲ ಕೊಟ್ಟರು. ಆಮೇಲೆ ಈ ರೀತಿಯಾಗಿ ಕಡ್ಡಿ ಕಡ್ಡಿಯಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಮಂದಕ್ಕೆ ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಕಟ್ ಮಾಡಿ ಹಂಗೆ ಇಟ್ಟರೆ ಗೊತ್ತಲ್ಲ, ಆಲೂಗೆಡ್ಡೆ ಎಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ನಮ್ಮ ಯಜಮಾನ್ರು ಅದನ್ನು ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟು ಅವರು ಹೋದರು. ಆಮೇಲೆ ನಾನೇನು ಮಾಡಿದೆ, ಫ್ರೀ ಆದಮೇಲೆ ನಂಗೆ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಫ್ರೀ ಆದಮೇಲೆ ನಾನೇನು ಮಾಡಿದೆ, ಒಂದು ಬೌಲ್ ತೊಗೊಂಡೆ. ಒಂದು ಬೌಲ್ಗೆ ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಕಾರ್ನ್ಫ್ಲೋರ್ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಪೌಡ್ರು, ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಆ್ಯಡ್ ಮಾಡ್ಕೋಬೋದು. ಕಾರ್ನ್ಫ್ಲೋರು ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇದಿಷ್ಟೇ, ಇನ್ನೇನು ಇಲ್ಲ. ಇದನ್ನಿಷ್ಟು ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲನೂ, ಯಾಕಂದರೆ ಉಪ್ಪೆಲ್ಲ ಹೊಂದ್ಕೊಬೇಕಲ್ಲ, ಫುಲ್ಲೆಲ್ಲ ಒಂದು ಖಾರ ಉಪ್ಪೆಲ್ಲ ಹೊಂದ್ಕೋಬೇಕಲ್ಲ, ಫುಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೆನೆಸಿಟ್ಕೊಂಡಿರ್ತೀವಲ್ಲ, ನೆನೆಸೇನು ಇಟ್ಕೊಳ್ಳೋದೇನು ಬೇಡ, ತೊಳ್ಕೊಂಡು ನೀವು ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀರ, ಅದನ್ನು ಹಂಗೆ ಆ್ಯಡ್ ಮಾಡ್ಕೊಬೋದು. ಯಾಕಂದರೆ ನಾನು ಸುಮಾರು ಹೊತ್ತಾಗಿತ್ತಲ್ವ ಕಟ್ ಮಾಡಿ, ಆಲೂಗೆಡ್ಡೆ ಎಲ್ಲ ಕಪ್ಪಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ ನೆನೆಸಿಟ್ಟಿದ್ದಿದ್ದು. ಅದನ್ನು ತೊಗೊಂಡು ಪೂರ್ತಿ ಎಲ್ಲ ಅದನ್ನು ಕಲಿಸ್ಕೊಂಡೆ. ಅದು ಸ್ವಲ್ಪ ಬೌಲು ಚಿಕ್ಕದಾಗಿರೋದ್ರಿಂದ ಅದು ಕಲ್ಸೋಕ್ಕಾಗ್ತಾನೆ ಇರಲಿಲ್ಲ. ಅದು ಕಡ್ಡಿ ಕಡ್ಡಿ ಬೇರೆ ಅಲ್ವ, ನಾವು ಅಮ್ಕಿ ಆ ಥರ ಫೋರ್ಸಾಗಿ ಕಲ್ಸೋಕೆ ಹೋದರೆ ಅದು ಕಡ್ಡಿ ಕಟ್ಟಾಗ್ಬಿಡ್ತಿತ್ತು. ಅದಕ್ಕೆ ಕುಲ್ಕಿ ಕುಲ್ಕಿ ಪೂರ್ತಿಯಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆ. ನನಗೆ ಸ್ವಲ್ಪ ಕಮ್ಮಿ ಆಯಿತು ಕಾರ್ನ್ಫ್ಲೋರು ಅಂತ ಅನ್ನಿಸ್ತು. ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು, ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ನೀಟಾಗಿ ಎಲ್ಲನೂ ಕಲಿಸ್ಕೊಂಡು ಮ್ಯಾರಿನೇಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಎತ್ತಿಟ್ಕೊಂಡೆ. ಅರ್ಧ ಗಂಟೆನೂ ಏನು ಬೇಕಾಗೋದಿಲ್ಲ, ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು, ಚೆನ್ನಾಗಿ ಎಲ್ಲ ಅದು ಹೊಂದ್ಕೊಂಡಿರುತ್ತೆ. ಆಮೇಲೆ ಅದನ್ನು ಎತ್ತಿ ಸೈಡ್ಗೆ ಇಟ್ಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ಆ ಪ್ಲೇಟ್ಗೆ ಟಿಶ್ಯೂ ಎಲ್ಲ ಹಾಕಿ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಆಮೇಲೆ ಬಾಣಲಿಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡೆ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಒಂದೊಂದೇ ಒಂದೊಂದೇ ಏನು ಬಿಡಲಿಲ್ಲ, ಎಲ್ಲ ಕೈಯಲ್ಲಿ ಎತ್ಕೊಂಡು ಎಲ್ಲ ಈ ಥರ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಬಿಟ್ಟೆ. ಬಿಟ್ಟ ಮೇಲೆ ಈ ಥರ ಎಲ್ಲ ಬಂತು. ಅದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೀವು ಏನೇ ಒಂದು ಬಜ್ಜಿ ಮಾಡಲಿ, ಬೋಂಡ ಮಾಡಲಿ, ಏನಾದರೂ ಮಾಡಿದ್ರು ಅಷ್ಟೇ, ಫಸ್ಟು ಟ್ರಿಪ್ಪು ಹಾಕ್ದಾಗ ಎಲ್ಲ ಇದೇ ಥರನೇ ಕಚ್ಕೊಂಡಂಗೆ ಆಗೋದು. ನೆಕ್ಸ್ಟ್ ಟಿಪ್ಪು ಎರಡನೇ ಟ್ರಿಪ್ ಹಾಕಕ್ಕೆ ಹೋದಾಗ ಆ ರೀತಿ ಪ್ರಾಬ್ಲಮ್ ಆಗೋದೇ ಇಲ್ಲ. ಫಸ್ಟು ಟ್ರಿಪ್ ಹಾಕ್ದಾಗ ಮಾತ್ರ ಆ ಥರ ಪ್ರಾಬ್ಲಮ್ ಆಗೋದು. ಆಮೇಲೆ ಅದನ್ನು ಎತ್ಕೊಂಡೆ, ತುಂಬ ಚೆನ್ನಾಗಿತ್ತು. ನೋಡಿ, ಇದು ಎರಡನೇ ಸಲ ಹಾಕ್ತಿರೋದು. ಇದು ನೀಟಾಗೇ ಇದೆ, ಚೆನ್ನಾಗೇ ಇದೆ. ಫಸ್ಟು ಟ್ರಿಪ್ ಹಾಕಿದ್ದು ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು ರೆಸಿಪಿ ಮಾತ್ರ. ಮಕ್ಳಿಗೂ ಕೊಟ್ಟೆ, ತಿಂದು ಅವರು ಪಾಪ ಖುಷಿಪಟ್ಟರು, ಚೆನ್ನಾಗಿದೆ ಅಮ್ಮ ಅಂತ ಹೇಳಿ ಅವರು ಖುಷಿಪಟ್ಟರು. ಅದಕ್ಕೆ ಸಾಸು ಅದು ಕ್ರಿಸ್ಪಿಯಾಗಿ, ಇದು ಏನಂದರೆ ಕಾರ್ನ್ಫ್ಲೋರ್ ಹಾಕೋದ್ರಿಂದನೇ ಇದು ಕ್ರಿಸ್ಪಿಯಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಮೈದಾ ಅಂತೂ ನಿಜವಾಗ್ಲೂ ಹಾಕೋಕ್ಕೆ ಹೋಗಬೇಡಿ, ಮೈದಾನ ಕಾರ್ನ್ಫ್ಲೋರ್ ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ನೀವು ಎಷ್ಟು ಹಾಕ್ತಿರೋ ಕಾರ್ನ್ಫ್ಲೋರ್ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಟೊಮೊಟೊ ಸಾಸ್ ಹಾಕ್ಕೊಂಡು ತಿಂತಿದ್ರೆ ಹೆಂಗಿರುತ್ತೆ ಗೊತ್ತಾ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಇದನ್ನು ಮಾಡಿದ್ದೆ ಮಕ್ಳಿಗೋಸ್ಕರ, ಮಕ್ಳಿಗೂ ಮಾಡಿಕೊಟ್ಟೆ, ಮಕ್ಕಳು ಕೂಡ ತುಂಬ ಚೆನ್ನಾಗೈತೆ, thanks ಅಮ್ಮ ಅಂತ ಹೇಳಿದ್ರು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.